ನಮಸ್ತೆ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹೇಗೆ ಅಂಬೆ ತನ್ನ ಪ್ರಾಣನ ಕಳ್ಕೊಂಡ್ಲು, ಹಾಗೆ ಅಂಬಿಕೆ ಮತ್ತೆ ಅಂಬಾಲಿಕೆಯರು ಹಸ್ತಿನಾವತಿಗೆ ಬಂದು ಮಹಾರಾಣಿಯರಾಗ್ತಾರೆ ಅನ್ನೋ ಕಥೆನ ನಾನು ನಿಮಗೆ ಹೇಳಿದೆ. ಇವತ್ತಿನ ಸಂಚಿಕೆಯಲ್ಲಿ ಅದರ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಅಂಬೆ ತನ್ನ ಪ್ರಾಣನ ಕಳ್ಕೊಂತಾಳೆ, ಅಂಬಿಕೆ ಮತ್ತೆ ಅಂಬಾಲಿಕೆಯರು ಮಹಾರಾಣಿಯರಾಗ್ತಾರೆ. ಆಗಿದ್ದು ಕೆಲವೇ ದಿನಗಳಲ್ಲಿ ವಿಚಿತ್ರ ವೀರ್ಯ ತನ್ನ ಪ್ರಾಣನ ಕಳ್ಕೊಂಡ್ಬಿಡ್ತಾನೆ. ಅಂದ್ರೆ ಯಾವ್ದೋ ಒಂದು ರೋಗಕ್ಕೀಡಾಗಿ ಅವ್ನು ಸುತ್ತೋಗ್ಬಿಡ್ತಾನೆ. ಸತ್ಯವತಿಗೆ ಹಾಗೆ ಭೀಷ್ಮರಿಗೆ ಇಬ್ರಿಗೂ ಕೂಡ ರಾಜ್ಯಭಾರ ಯಾರು ಮಾಡೋದು ಅನ್ನೋದ್ರ ಮೇಲೆ ಚಿಂತೆ ಶುರುವಾಗತ್ತೆ. ಯಾಕಂದ್ರೆ ಇವಾಗ ತಾನೇ ಮದುವೆಯಾಗಿ ಬಂದಿರುವಂತಹ ಇಬ್ರು ಮಹಾರಾಣಿಯರಿಗೆ ಮಕ್ಕಳು ಕೂಡ ಇಲ್ಲ. ಅದ್ರ ಜೊತೆಗೆ ಭೀಷ್ಮನಿಗೆ ಹೋಗಿ ಕೇಳಿದ್ರೆ bheeshma ಹೇಳ್ತಾನೆ, ನಾನು ಆಗ್ಲೇ ಪ್ರತಿಜ್ಞೆ ಮಾಡ್ಬಿಟ್ಟಿದ್ದೀನಿ, ನಾನು ರಾಜ್ಯಭಾರ ಮಾಡಲ್ಲ ಅಂತ. ಸರಿ, ಮದುವೆ ಆದ್ರೂ ಆಗಪ್ಪ, ನಿನ್ ಮಕ್ಕಳಾದ್ರೂ ರಾಜ್ಯಭಾರ ಮಾಡ್ತಾರೆ ಅಂದ್ರೆ ನಾನು ಅದನ್ನು ಪ್ರತಿಜ್ಞೆ ಮಾಡ್ಬಿಟ್ಟಿದ್ದೀನಿ, ನಾನು ಅದನ್ನು ಮಾಡೋಕ್ಕಾಗಲ್ಲ ಅಂತ. ಸತ್ಯವತಿ ಅವರಿಗೆ ತಲೆನೋವು ಶುರುವಾಗುತ್ತೆ, ಏನ್ ಮಾಡೋದು ಅಂತ. ಇದೇ ಸಮಯಕ್ಕೆ ಅವ್ರೇನಂತ ಯೋಚನೆ ಮಾಡ್ತಾರೆ, ಒಬ್ರು ಸಿದ್ಧ ಪುರುಷರಾದಂತಹ ವೇದವ್ಯಾಸರನ್ನ ಕರ್ಸೋಣ, ಅವರ ಅನುಗ್ರಹದಿಂದಾದ್ರೂ ಮಕ್ಕಳು ಹುಟ್ಲಿ ಅನ್ನೋದು ಅವ್ರದೊಂದು ಆಶಯ ಆಗಿರತ್ತೆ. ಅದನ್ನ ಹೋಗಿ ಅವರು bheeshma ಅವರೊಟ್ಟಿಗೆ ಹೇಳ್ತಾರೆ, bheeshma ಈ ತರ ಅನ್ಕೊಂತಿದ್ದೀನಿ, ನೀನೇನ್ ಹೇಳ್ತೀಯ ಅಂತ. bheeshma ಕೂಡ ಅದಕ್ಕೆ ಸರಿ ತಾಯಿ, ಅದ್ರಲ್ಲಿ ನಂದೇನು ತೊಂದರೆ ಇಲ್ಲ, ವೇದವ್ಯಾಸರನ್ನ ಕರೆಸಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ವೇದವ್ಯಾಸರನ್ನ ಕರೆಸ್ತಾರೆ. ವೇದವ್ಯಾಸರು ಬಂದಿದ್ದು ಸ್ವಲ್ಪ ಸಮಯಕ್ಕೆ ಏನಾಗುತ್ತೆ, ಸತ್ಯವತಿಯವರು ಅವರ ಮಹಾರಾಣಿಯರನ್ನ ಕರೆದು ಹೇಳ್ತಾರೆ, ಅಂದ್ರೆ ಸೊಸೆಯರನ್ನ ಕರೆದು ಹೇಳ್ತಾರೆ, ನೀವು ಹೋಗಿ ಅವರ ಅನುಗ್ರಹ ಪಡ್ಕೊಂಡ್ ಬನ್ನಿ, ಅವರಿಂದ ನಿಮಗೆ ಮಗು ಜನ್ಸತ್ತೆ ಅಂತ. ನಿಮಗೂ ಗೊತ್ತಿರ್ಬೋದಲ್ವಾ, ಎಲ್ರಿಗೂ ಅದೊಂದು ಡೌಟ್ ಅನ್ನೋದಿರತ್ತೆ, ಒಂದ್ ಸಂಶಯ ಅನ್ನೋದಿರತ್ತೆ, ಅವರಿಂದ ಏನಾಗತ್ತೆ, ಅದರಿಂದ ನಿಜ ಆಗತ್ತ ಅಂತ. ಅವ್ರುಗಳಿಗೆ ಆ ಸಿದ್ಧಪುರುಷನಲ್ಲಿ ಇರುವಂತಹ ಪವಾಡಗಳು ಅಥವಾ ಅವರಲ್ಲಿರುವಂತಹ ಶಕ್ತಿಗಳ ಬಗ್ಗೆ ಅರಿವಿರೋದಿಲ್ಲ. ಮೊದಲನೆಯದಾಗಿ ಏನ್ ಮಾಡ್ತಾರೆ, ಅಂಬಿಕೆನ ಕಳಿಸ್ತಾರೆ. ಅಂಬಿಕೆನ ಕಳಿಸ್ದಾಗ ಏನಾಗತ್ತೆ, ನಮ್ಮ ವೇದವ್ಯಾಸರಿಗೆ ಇದ್ದಿದ್ದಂತಹ ಶಕ್ತಿಯಿಂದ ಏನಾಗತ್ತೆ, ಅವಳು ನೋಡಕ್ಕಾಗಲ್ಲ ಅವ್ರನ್ನ. ಆ ಕಾಂತಿಯುತವಾದಂತಹ ದೇಹನ ನೋಡೋಕಂದ್ರೆ ಏನಾಗತ್ತೆ, ಅವಳು ಕಣ್ಣನ್ನ ಮುಚ್ಚಿಬಿಡ್ತಾಳೆ. ಕಣ್ಣನ್ನ ಮುಚ್ಚಿ ಹಾಗೆ ಹೊರಗಡೆ ಬಂದ್ಬಿಡ್ತಾಳೆ. ನಡೆದಿದ್ದ ಘಟನೆ ಎಲ್ಲಾನು ಅವ್ರ ಅತ್ತೆ ಸತ್ಯವತಿ ಅವ್ರಿಗೆ ಹೇಳ್ತಾಳೆ, ಅತ್ತೆ ಈ ತರ ಆಗೋಯ್ತು, ನನ್ ಕೈಲಿ ಆಗ್ಲಿಲ್ಲ, ಅವರ ಕಾಂತಿಯುತವಾದ ದೇಹ ಅಥವಾ ಮುಖ ಏನಿದೆ ಅದನ್ನ ನನ್ ಕೈಲಿ ನೋಡಕ್ಕಾಗ್ಲಿಲ್ಲ, ನಾನು ಆ ಕಾಂತಿಯಿಂದಾಗಿ ನಾನು ನನ್ನ ಕಣ್ಣನ್ನ ಮುಚ್ಕೊಬಿಟ್ಟೆ ಅಂತ. ಸರಿ, ಸತ್ಯವತಿ ಅವ್ರು ಏನ್ ಮಾಡ್ತಾರೆ, ಸರಿ ಆಯ್ತು, ಅಂಬಿಕೆ ಹಿಂಗಾಯ್ತು, ಅಂಬಾಲಿಕೆನ ಕಳ್ಸೋಣ ನೋಡೋಣ, ಅಂಬಾಲಿಕೆ ಏನಾಗತ್ತೆ ಅಂತ ಹೇಳಿ ಅಂಬಾಲಿಕೆನ ಕಳಿಸ್ತಾರೆ. ಅಂಬಾಲಿಕೆ ಬರ್ತಾಳೆ. ಅಂಬಾಲಿಕೆ ಏನಾಗತ್ತೆ, ಅವಳಿಗೂ ಕೂಡ ಅದೇ ರೀತಿ ಆಗತ್ತೆ. ಆದ್ರೆ ಈ ವಿಷಯದಲ್ಲಿ ಅವಳು ಕಣ್ಣು ಮುಚ್ಚೋದಿಲ್ಲ, ಆದ್ರೆ ಅವಳು ಬಿಳ್ಸ್ಕೊಂಡ್ಬಿಡ್ತಾಳೆ. ಅಂದ್ರೆ ತನ್ನ ದೇಹ ಅವರ ಶಕ್ತಿಯಿಂದಾಗಿ ಅವಳ ದೇಹ ಒಂಥರ ವೀಕ್ ಆಗ್ಬಿಡುತ್ತೆ, ಶಕ್ತಿಹೀನವಾಗಿ ಆಗ್ಬಿಡುತ್ತೆ. ಮತ್ತೆ ಅವಳು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಸತ್ಯವತಿ ಅವ್ರಿಗೆ ಹತ್ರ ಹೇಳ್ತಾಳೆ, ಅತ್ತೆ ಈ ತರ ಆಗೋಯ್ತು, ನಾನು ಬಿಳ್ಚ್ಕೊಂಡ್ಬಿಟ್ಟೆ ಅತ್ತೆ, ಅಥವಾ ಏನಾಯ್ತು, ನನ್ನ ದೇಹ ಶಕ್ತಿಹೀನವಾಗೋಯ್ತು ಅಂತ. ಸರಿ, ಈ ತರ ಆಗೋಯ್ತು, ಈಗ ವೇದವ್ಯಾಸರ ಹತ್ರ ಹೋಗಿ ಹೇಗೆ ಹೇಳೋದು, ಅವರು ಕೋಪ ಮಾಡ್ಕೊಂತಾರೆ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಅಲ್ಲೇ ಇದ್ದಂತಹ ಒಬ್ಳು ದಾಸಿನ ಕರೆದು, ದಾಸಿ ಈ ಬಾರಿ ನೀನ್ ಹೋಗು ಅಂತ ಹೇಳಿ ದಾಸಿನ ಕಳಿಸ್ತಾರೆ. ಆದ್ರೆ ದಾಸಿ ಏನ್ ಮಾಡ್ತಾಳೆ, ವೇದವ್ಯಾಸರು ಕೊಟ್ಟಂತಹ ಅನುಗ್ರಹನ ಕರೆಕ್ಟ್ ಆಗಿ ಪಡ್ಕೊಂತಾಳೆ. ಸರಿಯಾದ ರೀತಿಯಲ್ಲಿ ಅನುಗ್ರಹ ಪಡ್ಕೊಂಡಂತಹ ಸತ್ಯವತಿಯವರ ಹತ್ರ ಹೇಳ್ತಾಳೆ, ಅಮ್ಮ ಎಲ್ಲ ಸರಿಯಾಗಿ ಆಗಿದೆ ಅಂತ. ಸರಿ ಅಂತ ಹೇಳಿ ವೇದವ್ಯಾಸರು ಖುಷಿಯಿಂದ ಅಲ್ಲಿಂದ ಹೊರಡ್ತಾರೆ. ಇದಾದ ಸುಮಾರು 9 ತಿಂಗಳಿಗೆ 3 ಜನನು ಗರ್ಭವತಿಯರಾಗ್ತಾರೆ.
ಮೊದಲನೆಯವಳಾದಂತಹ ಅಂಬಿಕೆಗೆ ಹುಟ್ಟುವಂತ ಮಗು ಏನಾಗಿರುತ್ತೆ, ಕುರುಡನಾಗಿ ಹುಟ್ಟುಬಿಡ್ತಾನೆ. ಅವನೇ ಧೃತರಾಷ್ಟ್ರ. ಎರಡನೇ ಮಗು ಪಾಂಡುರಾಜ. ಪಾಂಡುರಾಜನಿಗೆ ದೇಹದಲ್ಲಿ ಅಷ್ಟು ಶಕ್ತಿ ಇರೋದಿಲ್ಲ. ಅದಾದ್ಮೇಲೆ ದಾಸಿಗೆ ಹುಟ್ಟಿದಂತಹ ಮಗ ಯಾರು ಅಂತಂದ್ರೆ ಅದು ವಿದುರ. ವಿದುರನ್ನ ದಾಸಿಪುತ್ರ ಅಂತಾನೆ ಕರೀತಾರೆ. ಧೃತರಾಷ್ಟ್ರಗಳಲ್ಲಿ ಅಥವಾ ಉಪನಿಷತ್ತುಗಳಲ್ಲಿ ಇದ್ದಂತಹ ಅಷ್ಟು ವಿಷಯಗಳನ್ನ ತಿಳ್ಕೊಂಡು ಅವನು ಒಂದು ರೀತಿಯಿಂದ ತನ್ನ ಬೆಳವಣಿಗೆನ ನೋಡೋದಾದ್ರೆ ಪಾಂಡುರಾಜ ಧನುರ್ವಿದ್ಯೆಯಲ್ಲಿ ಪ್ರವೀಣನಾಗ್ತಾನೆ. ನಂತರ ವೀಕ್ಷಕರೇ ಏನಾಗತ್ತೆ ಅಂದ್ರೆ, ಧೃತರಾಷ್ಟ್ರ ಹುಟ್ಟು ಕುರುಡನಾದ್ದರಿಂದಾಗಿ ಪಾಂಡುರಾಜನಿಗೆ ಪಟ್ಟಾಭಿಷೇಕ ಮಾಡ್ಬೇಕಾಗತ್ತೆ. ಪಾಂಡುರಾಜ ಬಂದು ಹಸ್ತಿನಾವತಿಯ ಹೊಸ ರಾಜನಾಗಿ ಹುಟ್ಕೊಂತಾನೆ. ಇದಾದ ನಂತರ ಸತ್ಯವತಿಯವರು ಇವರೆಲ್ಲರಿಗೂ ಮದುವೆ ಮಾಡಬೇಕು ಅಂತ ಹೇಳಿ ನಿಶ್ಚಯಿಸಿ ಭೀಷ್ಮನನ್ನ ಕಳುಹಿಸಿ ಎಲ್ಲಾ ರಾಜ್ಯದಲ್ಲೂ ಕೂಡ ನೋಡ್ಕೊಂಡ್ ಬರಕ್ ಒಂದ್ಸಲ ಹೇಳ್ತಾರೆ. bheeshma ಎಲ್ಲಾ ರಾಜ್ಯಗಳಿಗೂ ಹೋಗಿ ಗಾಂಧಾರ ದೇಶದ ಯುವರಾಣಿಯಾದಂತಹ ಗಾಂಧಾರಿಯನ್ನು ಹಾಗೆ ಕುಂತಿ ಭೋಜನ ಮಗಳಾದಂತಹ ಕುಂತಿಯನ್ನ ಕರ್ಕೊಂಡ್ ಬಂದು ಧೃತರಾಷ್ಟ್ರನಿಗೂ ಹಾಗೂ ಪಾಂಡುರಾಜನಿಗೂ ಮದುವೆ ಮಾಡ್ತಾರೆ. ಗಾಂಧಾರಿ ತನ್ನ ಎಂತ ಸತಿ ಧರ್ಮವನ್ನ ಪಾಲಿಸ್ತಾಳೆ ಅಂತ ಅಂದ್ರೆ, ತನ್ನ ಗಂಡ ಹುಟ್ಟು ಕುರುಡ ಆದ್ದರಿಂದ ತಾನು ಕೂಡ ಇನ್ಮೇಲಿಂದ ಜಗತ್ತನ್ನ ಯಾವತ್ತೂ ನೋಡಲ್ಲ ಅಂತ ಹೇಳಿ ತನ್ನ ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂತಾಳೆ. ಅವತ್ತಿನಿಂದ ಅವಳು ಕೂಡ ಕುರುಡಿ ತರನೇ ಬದುಕಿರ್ತಾಳೆ. ಇದಾದ ನಂತರ ಮಾದ್ರ ದೇಶದ ಮಾದ್ರಿಯನ್ನು ಕೂಡ ಪಾಂಡುರಾಜ ವರಿಸ್ತಾನೆ, ಅದು ಕೆಲವು ವರ್ಷಗಳ ನಂತರ. ಹಾಗೆ ವಿದುರನ ಹೆಂಡತಿಯಾಗಿ ಪಾರಸವಿ ಅನ್ನೋ ಯುವರಾಣಿನ ವಿದುರ ಮದುವೆ ಆಗ್ತಾನೆ. ಇದು ಇಂದಿನ ಸಂಚಿಕೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ದಾನಶೂರ ಕರ್ಣ ಹೇಗೆ ಜನನ ಆಯಿತು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಆಗಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.